hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ಅಂತಿಕ್ಕು ಎಂತಿಕ್ಕು ಎಂತಿಕ್ಕು ಎನಬೇಡ, ಚಿಂತಿಸಿ ದೇಹ ಬಡವಕ್ಕು. ಶಿವನಿರಿಸಿದಂತಿಹುದೇ ಲೇಸು ಸರ್ವಜ್ಞ. ಚಿಂತೆಯನ್ನು ಬಿಡಲು ಹೇಳುವ ಸರ್ವಜ್ಞನ ವಚನ. ಮೂರನೇ ಬಾರಿಗೆ ಮತ್ತೆ ಅದನ್ನೇ ಮಾತಾಡ್ತಾ ಇದ್ದೇವೆ. ಮೂರಲ್ಲ ಮುನ್ನೂರು ಬಾರಿ ಬೇಕಾದ್ರೂ ಮಾತನಾಡಬಹುದು. ಯಾಕೆಂದ್ರೆ ಜೀವನದ ಅತಿ ಮುಖ್ಯವಾದ ಎರಡು ವಿಷಯಗಳು ಪ್ರಸ್ತಾಪ ಆಗಿವೆ ಈ ಈ ಸರ್ವಜ್ಞನ ವಚನದಲ್ಲಿ. ಒಂದು ಚಿಂತೆ, ಇನ್ನೊಂದು ಶರಣಾಗತಿ. ಈ ಎರಡು ಮಹೋನ್ನತವಾಗಿರ್ತಕ್ಕಂಥ ವಿಷಯಗಳು, ಬದುಕಿನ ಸಮಸ್ಯೆ ಮತ್ತದರ ಪರಿಹಾರ, ಎರಡನ್ನೂ ಸರ್ವಜ್ಞ ಈ ತನ್ನ ವಚನದಲ್ಲಿ ಹೇಳಿಬಿಟ್ಟಿದ್ದಾನೆ. ಹಾಗಾಗಿ ನಮ್ಮೆಲ್ಲರಿಗೂ ಉಪಯೋಗ ಆಗ್ತಕ್ಕಂಥದ್ದು. ಚಿಂತೆ ಬಿಡು, ಚಿಂತಿಸಿ ದೇಹ ಬಡವಕ್ಕು. ಚಿಂತೆ ಮಾಡಿ ಮಾಡಿ ನೀನು ಬಡವಾಗೋದೇ ಹೊರತು ಬೇರೆ ಏನು ಪ್ರಯೋಜನ ಇಲ್ಲ, ಚಿಂತೆ ಬಿಡು ಎಂಬುದಾಗಿ ಸರ್ವಜ್ಞ ಹೇಳ್ತಾ ಇರ್ತಕ್ಕಂಥದ್ದು. ಚಿಂತೆಗಳು ನಡೆದು ಹೋದ ಯಾವುದಾದ್ರೂ ವಿಷಯದ ಬಗ್ಗೆ ಇರ್ತವೆ, ಅಥವಾ ನಡೆಯಬಹುದಾದ ಯಾವುದಾದ್ರೂ ಅನಾಹುತದ ಬಗ್ಗೆ ಇರ್ಲಿಕ್ಕೆ ಸಾಧ್ಯ. ಇದು ಬಿಟ್ಟು ಬೇರೆ ಇರ್ಲಿಕ್ಕೆ ಸಾಧ್ಯ ಹೇಳಿ? ನಡೆದು ಹೋದ ಯಾವುದೋ ಒಂದು ಅಹಿತಕರ ಸಂಗತಿ, ಮುಂದೆ ನಡೆಯಬಹುದಾದ ಯಾವುದೋ ಒಂದು ಅನಿಷ್ಟ, ಇದನ್ನು ಕುರಿತು ನಾನು ಚಿಂತೆ ಆಗಬೇಕು ಅಂತ. ಯಾವುದು ನಡೆದು ಹೋಗಿದೆಯೋ ಅದು ನಡೆದು ಹೋಗಿದೆ. ಚಿಂತಿಸಿ ಮಾಡೋದೇನು? ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಗತಂ ನ ಶೋಚಯೇತ್ ಪ್ರಾಜ್ಞಃ. ಪ್ರಾಜ್ಞನಾದರೆ ಕಳೆದ ವಿಷಯದ ಕುರಿತು ದುಃಖ ಪಡ್ತಾ ಕೂತ್ಕೊಂಡಿರಬಾರ್ದು ಅಂತ. ಇನ್ನು ಭವಿಷ್ಯದ್ದಾದರೆ ಮುಂದೆ ಏನೋ ಅನಾಹುತ ಬರಬಹುದು ಎನ್ನುವ ಬಗ್ಗೆ ಇವತ್ತು ಚಿಂತೆ ಮಾಡೋದಾದ್ರೆ ಅದಿನ್ನೂ ಬಂದಿಲ್ಲ, ಅದಿನ್ನೂ ಬಂದಿಲ್ಲ, ಯಾಕೆ ಚಿಂತೆ ಮಾಡಬೇಕು? ನಿನ್ನೆಗಳು ಸತ್ತಿವೆ, ನಾಳೆಗಳು ಹುಟ್ಟಿಲ್ಲ. ಹಾಗಾಗಿ ಸತ್ತ ವಿಷಯದ ಬಗ್ಗೆಯೂ ಚಿ ನಾವು ಚಿಂತೆ ಮಾಡೋದಕ್ಕೆ ಅರ್ಥ ಇಲ್ಲ. ಇನ್ನು ಹುಟ್ಟದ ವಿಷಯಕ್ಕೆ, ನಾಳೆಗಳು ಹುಟ್ಟಿಲ್ಲ, ಇನ್ನೂ ಯಾವುದು ಹುಟ್ಟಿಲ್ವೋ ಅದರ ಬಗ್ಗೆ ಕೂಡ ಚಿಂತೆ ಮಾಡೋದಕ್ಕೆ ಅರ್ಥ ಇಲ್ಲ ಅಂತ. ವರ್ತಮಾನದಲ್ಲಿ ಬದುಕಬೇಕು ನಾವು. ಈಗ ಒಂದು ಒಳ್ಳೆ ಮಾತಿದೆ, ಈ ಈ ಎರಡು ದಿನ ನಮ್ಮ ಕೈಲಿ ಇಲ್ವಂತೆ. ಬದುಕಿನ ಆ ಎರಡು ದಿನಗಳು ನಮ್ಮ ಕೈಲಿಲ್ಲ. ಯಾವೆರಡು ದಿನಗಳು? ಒಂದು ನಿನ್ನೆ, ಇನ್ನೊಂದು ನಾಳೆ.
ನಿನ್ನೆ ಇದ್ದು ಕಳೆದು ಹೋಗಿದೆ, ನೀವೇನು ಮಾಡುವಂಥದ್ದಿಲ್ಲ. ನಾಳೆ ಇನ್ನೂ ಬಂದಿಲ್ಲ, ನೀವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಈಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ನಿಮ್ಮ ಕೈಲಿರೋದು ಯಾವುದು ಅಂದ್ರೆ ಇಂದು ಮತ್ತು ಈ ಕ್ಷಣ, ಈ ಹೊತ್ತು ನಿಮ್ಮ ಕೈಲಿರ್ತಕ್ಕಂಥದ್ದು. ಹಾಗಾಗಿ ಈಗ ಏನ್ ಮಾಡ್ಲಿಕ್ಕೆ ಸಾಧ್ಯವೋ ನೋಡಿ, ಎಷ್ಟೇ ಬದುಕು. ಏನಾಯ್ತೋ ಆಯ್ತು, ಈಗ ಏನ್ ಮಾಡ್ಬೋದೋ ನೋಡಿ. ಮುಂದೇನಾಗ್ತದೋ ಆಗ್ತದೆ, ಅದರ ಕುರಿತು ಈಗ ಏನ್ ಮಾಡ್ಬೋದೋ ನೋಡಿ. ಈಗ ಈ ಮಾತುಗಳನ್ನ ಹೇಳಿದಾಗ ಸಹಜವಾಗಿ ಕೆಲವು ಪ್ರಶ್ನೆಗಳು ಬರ್ತವೆ. ಅಲ್ಲ, ಬಹಳ ತೊಂದರೆ ಆಗಿದೆ, ತುಂಬಾ ಕೆಟ್ಟದಾಗಿದೆ, ಹಾಗಾಗಿ ಚಿಂತೆ ಮಾಡದೇ ಇರೋದು ಹೇಗೆ ಅಂದ್ರೆ, ನಿನ್ನ ಚಿಂತೆಯಿಂದ ಆದ ಕೆಟ್ಟದ್ದು ಪುನಃ ಪರಿಹಾರ ಆಗಿ ಒಳ್ಳೇದಾಗ್ಲಿಕ್ಕೆ ಸಾಧ್ಯವ? ಯಾರು ತೀರ್ಕೊಂಡಿದ್ದಾರೆ, ನೀ ಚಿಂತೆ ಮಾಡ್ತಾ ಇದೀಯ, ನಿನ್ನ ಚಿಂತೆಯಿಂದ ಅವರಿಗೆ ಮತ್ತೆ ಜೀವ ಬರ್ಲಿಕ್ಕೆ ಸಾಧ್ಯವ? ವ್ಯವಹಾರದಲ್ಲಿ ದೊಡ್ಡ ನಷ್ಟ ಆಗಿದೆ, ಚಿಂತೆ ಮಾಡ್ತಾ ಇದೀಯ, ಚಿಂತೆಯಿಂದ ಆ ನಷ್ಟ ತುಂಬಿ ಬರ್ಲಿಕ್ಕೆ ಸಾಧ್ಯವ? ಸಾಧ್ಯ ಇಲ್ಲ ಅಲ್ವಾ? ಈಗೇನ್ ಮಾಡ್ಬೋದು ನೋಡು. ನಷ್ಟವಾದ ವ್ಯವಹಾರದ ಕುರಿತು ಈಗೇನ್ ಮಾಡಬಹುದು ನೋಡು, ಅದು ಸಾಧ್ಯ ಅಂತ. ಯಾರು ತೀರ್ಕೊಂಡಿದ್ರೆ ಅವರಿಗಾಗಿ ಈಗೇನ್ ಮಾಡ್ಬೋದು ನೋಡು, ಅವರ ಹೆಸರಿನಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡು, ಅವರ ಹೆಸರು ಈ ಲೋಕದಲ್ಲಿ ಶಾಶ್ವತವಾಗಿ ಉಳಿಯುವಂತೆ ಮಾಡು, ಪರಲೋಕದಲ್ಲಿ ಇದ್ರೂ ಕೂಡ ನೀನು ಮಾಡಿದ ಪುಣ್ಯ ಕಾರ್ಯಗಳಿಂದ ಅವರಿಗೆ ಶ್ರೇಯಸ್ಸಾಗುವಂತೆ ಮಾಡು, ಸಮಾಧಾನವಾಗುವಂತೆ ಮಾಡು, ಅವ್ರು ಯಾವುದಕ್ಕಾಗಿ ಬದುಕಿದ್ರೋ ಅಂತಹ ಕಾರ್ಯಗಳನ್ನು ಮಾಡು, ಆ ಧ್ಯೇಯವನ್ನು ಸಾಧನೆ ಮಾಡು. ಹೀಗೆ ಈಗೇನು ಮಾಡಬಹುದೋ ಆ ಕುರಿತು ನಾವು ಚಿಂತನೆ ಮಾಡಬೇಕು ಹೊರತು ಏನು ಕಳೆದು ಹೋಯಿತು ಅದು ಕಳೆದು ಹೋಯಿತು, ಅದರ ಕುರಿತು ಚಿಂತೆ ಮಾಡಬಾರ್ದು, ಚಿಂತನೆ ಮಾಡಬೇಕು. ಚಿಂತೆಯ ಬದಲು ಚಿಂತನೆ ಮಾಡಬೇಕು, ಅದರಿಂದ ಗುಣ ಇದೆ. ಹಾಗೆ ಬರಲಿರುವ ಅನಾಹುತ, ಈ ಮೊದಲು ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದುಂಟು. ಅಲ್ಲೆಲ್ಲೋ ಒಂದು ಭೂತ ಇದೆ ಅಂತ ನಾವು ಇಲ್ಲಿ ಅಳ್ತಾ ಕೂತ್ಕೊಳ್ಳೋದು ಯಾಕೆ? ಆ ತಿರುವಿನಲ್ಲಿ ಭೂತ ಇರಬಹುದು ಅಂತ, ಇದೆಯೋ ಇಲ್ಲೋ ಗೊತ್ತಿಲ್ಲ, ಇಲ್ಲದೆ ಇರೋ ಸಾಧ್ಯತೆ ಹೆಚ್ಚು. ಇಲ್ಲಿ ಅಳ್ತಾ ಕೂತ್ಕೊಳ್ಳೋದು ಯಾಕೆ? ಬರ್ಲಿ ನೋಡೋಣ. ಬಂದಾಗಲೂ ಕೂಡ ಚಿಂತೆ ಮಾಡೋ ಪ್ರಯೋಜನ ಇಲ್ಲ, ಮಾಡಬೇಕಾಗಿದ್ದನ್ನು ಮಾಡಬೇಕು. ಆ ಹೊತ್ತಿನಲ್ಲಿ ಯಾವ ಪ್ರತಿಕ್ರಿಯೆಯನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಆ ಪ್ರತಿಕ್ರಿಯೆಯನ್ನು ಮಾಡೋದ್ರಿಂದ ಉಪಯೋಗ ಇದೆ ಹೊರತು ಆ ಕುರಿತಾಗಿಯೂ ಕೂಡ ಚಿಂತೆಯಿಂದ ಯಾವ ಪ್ರಯೋಜನವೂ ಇಲ್ಲ. ಚಿಂತೆಯಿಂದ ಲಾಭ ಇಲ್ಲ, ನಷ್ಟ ಇದೆ. ನಷ್ಟ ಏನು? ಚಿಂತಿಸಿ ದೇಹ ಬಡವಕ್ಕು. ಆ ದೇಹ ಬಡವಾಗೋದಕ್ಕಿಂತ ಮೊದಲು ಮನಸ್ಸು ಬಡವಾಗ್ತದೆ. ಮನಸ್ಸು ಬಡವಾಗಿ ಅದು ಮಿತಿ ಮೀರಿದಾಗ ದೇಹವು ಕೂಡ ಬಡವಾಗ್ತದೆ. ಎರಡು ಶಬ್ದಗಳು, ಆಧಿ ಮತ್ತು ವ್ಯಾಧಿ ಸಂಸ್ಕೃತದಲ್ಲಿ. ಆಧಿ ಅಂದ್ರೆ ಮಾನಸಿಕ ಚಿಂತೆ, ವ್ಯಾಧಿ ಅಂದ್ರೆ ಶಾರೀರಿಕವಾದ ರೋಗ. ಬಲ್ಲವರು ಏನ್ ಹೇಳ್ತಾರೆ ಅಂದ್ರೆ, ಈ ಆಧಿಯಿಂದ ವ್ಯಾಧಿ ಬರ್ತದೆ.
ಅದು ಹಳೆ ಜನಗಳು ಹೇಳ್ತಾರೆ, ಹೊಸ ಜನಗಳು ಹೇಳ್ತಾರೆ. ಚಿಂತೆಯಿಂದ ರೋಗಗಳು ಬರ್ತವೆ. ಚಿಂತೆಯಿಂದ ಲಾಭ ಏನೂ ಇಲ್ಲ, ನಷ್ಟ ಏನು ಅಂದ್ರೆ ಇದು ರೋಗಗಳು ಬರ್ತವೆ. ಚಿಂತೆ ಹಿಡಿಸ್ಕೊಂಡೆ ಕಾಯಿಲೆ ಬಂತು ಒಂದು ಅಂಥದ್ದು ಎಷ್ಟು ಉದಾಹರಣೆ ಇದೆ. ಕೆಲವರಂತೂ ಎಲ್ಲ ರೋಗಗಳು ಮನೋಮೂಲ ಅಂತ ಹೇಳ್ತಾರೆ. ಎಷ್ಟು ರೋಗ ಅಂತ ಇದೆಯೋ ಜಗತ್ತಿನಲ್ಲಿ, ಎಲ್ಲ ರೋಗಕ್ಕೂ ಮೂಲತಃ ಅಂತಃಕರಣವೇ ಕಾರಣ, ರುಗ್ಣ ಅಂತಃಕರಣವೇ ರೋಗಕ್ಕೆ ಕಾರಣ ಎಂಬುದಾಗಿ ಹೇಳ್ತಾರೆ. ಅಂದ ಮೇಲೆ ನೋಡಿ, ಮನಸ್ಸಿಗೂ ದೇಹಕ್ಕೂ ಎಲ್ಲ ನಷ್ಟ ಇದೆ ಅಂತ. ಈಗ ದೇಹಕ್ಕೆ ಕಾಯಿಲೆ ಬರೋದು ಸಣ್ಣ ವಿಷಯ, ದೊಡ್ಡ ವಿಷಯ ಯಾವುದು ಗೊತ್ತಾ? ಮನೋಬಲ ಕುಂದಿ ಹೋಗುವಂಥದ್ದು, will power ಅದು ಕುಂದಿ ಹೋಗುವಂಥದ್ದು. ಚಿಂತೆ ಮನಸ್ಸನ್ನು ದುರ್ಬಲ ಮಾಡ್ತದೆ, ಇರುವ ಶಕ್ತಿಯನ್ನು ಹಾಳು ಮಾಡ್ತದೆ. ಈಗ ಏನು ನಷ್ಟ ಆಗಿದೆಯೋ ಆಗಿದೆ, ಅಥವಾ ಏನು ನಷ್ಟ ಆಗಬಹುದು ಮುಂದೆ ಆಗಬಹುದು, ಅದು ಇರುವುದನ್ನು ಕಳ್ಕೊಳ್ಬೇಕಾ? ಇರುವುದು ಕಳೆದು ಹೋಗುವಂತೆ ಮಾಡ್ತದೆ ಚಿಂತೆ. ಹಾಗಾಗಿ ಅದನ್ನೇ ಸರ್ವಜ್ಞ ಸೂಚ್ಯವಾಗಿ ಹೇಳಿದ್ದು, ಚಿಂತಿಸಿ ದೇಹ ಬಡವಕ್ಕೂ. ಒಳಗಿನ ದೇಹ ಹೊರಗಿನ ದೇಹ, ಒಳಗಿನ ದೇಹ ಮನಸ್ಸು, ಹೊರಗಿನ ದೇಹ ಪಾಂಚಭೌತಿಕವಾಗಿರ್ತಕ್ಕಂಥದ್ದು, ಇದೆರಡೂ ಕೂಡ ಬಡವಕ್ಕು. ಮತ್ತೇನ್ ಮಾಡೋದು? ಪ್ರಯತ್ನ ಮಾಡು, ಪ್ರಯತ್ನ ಮಾಡು. ಪ್ರಯತ್ನ ಮಾಡಿ ಫಲ ಸಿಗದೇ ಇದ್ರೆ ಅದಕ್ಕೆ ಕೊನೆಯಲ್ಲಿ ಹೇಳಿದ್ದು ಶಿವ ನಿರಿಸಿದಂತಿಹುದೇ ಲೇಸು. ಪ್ರಯತ್ನ ಮಾಡಿ ಫಲ ಸಿಗದೇ ಇದ್ರೆ ಎನ್ನುವ ಆತಂಕಕ್ಕಿಂತ ಅದು ಫಲ ಅವನಿಗೆ ಬಿಟ್ಟಿರ್ತಕ್ಕಂಥದ್ದು. ಕರ್ಮಣ್ಯೇ ಮಾಧಿಕಾರಸ್ತೆ ಮಾ ಫಲೇಶು. ಕರ್ಮದಲ್ಲಿ ನಿನಗೆ ಅಧಿಕಾರ, ಕರ್ಮಫಲ ಅವನ ಅಧಿಕಾರ. ಹಾಗಾಗಿ ಅವನು ಏನು ಕೊಡ್ತಾನೋ ಕೊಡ್ತಾನೆ, ರಿಸಲ್ಟ್ ಬರೋದನ್ನ ಗೊತ್ತಾಗ್ತದೆ ಏನು ಕೊಡ್ತಾನೆ ಅಂತ. ಏನು ಕೊಟ್ಟರು ಒಳ್ಳೆದಕ್ಕೆ ಕೊಟ್ಟಿರ್ತಾನೆ, ಕೆಟ್ಟದಂತೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವನು ಯಾವಾಗ ಒಳಿತಿನ ಸಾಕಾರ ರೂಪವೋ ಒಳಿತಿನ ರಾಶಿಯೋ ಭಗವಂತನೆಂದ್ರೆ ಅವನು ಕೆಡುಕನ್ನು ಹೇಗೆ ಕೊಡ್ತಾನೆ? ಅವನು ನಮಗೆ ಯಾವ್ದು ಒಳ್ಳೆಯದೋ, ಎಷ್ಟು ಒಳ್ಳೆಯದೋ, ಹೇಗೆ ಒಳ್ಳೆಯದೋ ಹಾಗೆ ನೋಡಿ ಕೊಟ್ಟಿರ್ತಾನೆ. ಹಾಗಾಗಿ ಅದು ಕೆಡುಕು ಎನ್ನುವ ಮಾತೇ ಇಲ್ಲ. ಶಿವ ನಿರಿಸಿದಂತೆ ಇರು, ಅವನು ಹೇಗಿಡ್ತಾನೋ ಹಾಗಿರು. ಹಾಗೆ ಈ ಮನೋಭಾವದಿಂದ ತುಂಬ ಲಾಭ ಇದೆ. ಅನ್ನಿಸ್ಬೋದು, ಇದು ಬೇಕಾಗಿತ್ತು, ಇಲ್ಲ ಬಂದಿಲ್ಲ, ಮತ್ತೇನ್ ಮಾಡೋದು, ಪಾಲಿಗೆ ಬಂದಿದೆ ಪಂಚಾಮೃತ, ಇದೆಲ್ಲ ಫಿಲಾಸಫಿ. ಆವಾಗ ಶಿವ ನಿರಿಸಿದಂತೆ ಇರು. ಅದಕ್ಕೆ ಆದ್ರೆ ನಿಜವಾಗಿ ಏನು ಅಂದ್ರೆ ನಮ್ಮ ಮನಸ್ಸನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಇದು ಮಾರ್ಗ. ಈ ಮನೋಭಾವ ಇದೆಯಲ್ಲ, ಇಟ್ಟ ಹಾಗೆ ಇರು, ಬಂದಿದ್ದು ಬರಲಿ, ಮಾಡೋ ಕೆಲಸ ಮಾಡು, ಮಾಡೋ ಪ್ರಯತ್ನ ಮಾಡು. ಎಕ್ಸ್ಪೆಕ್ಟ್ ಮತ್ತು ಆಕ್ಸೆಪ್ಟ್ ಎರಡು ಶಬ್ದಗಳು ನಮ್ಗೆ ಚೆನ್ನಾಗಿ ಗೊತ್ತಿರಬೇಕು ಅಂತ. ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ, ನಿರೀಕ್ಷೆ ಮಾಡಬಾರ್ದು. ನಿರೀಕ್ಷೆ ಮಾಡಿದ್ರೆ ಅದಾಗದೇ ಇದ್ದಾಗ ತುಂಬಾ ಬೇಜಾರಾಗ್ತದೆ. ಅದೇ ಆದ್ರೂ ಸ್ವಲ್ಪ ಸಮಾಧಾನ ಆಗ್ತದೆ ಅಷ್ಟೇ, ಆನಂದ ಆಗೋದಿಲ್ಲ. ಇನ್ನೂ ಹೆಚ್ಚಾದ್ರೆ ಮಾತ್ರ ಆನಂದ ಆಗ್ತಕ್ಕಂಥದ್ದು. ನಿರೀಕ್ಷೆ ಮಾಡಿದಷ್ಟು ಮಾಡಿದ್ದೇ ಆದ್ರೂ ಕೂಡ ತುಂಬಾ ದೊಡ್ಡ ಸಂತೋಷ ಅಂತ ಆಗೋದಿಲ್ಲ. ಅಲ್ಲಿಂದ ಅಲ್ಲಿಗೆ ಒಂದು ಸಮಾಧಾನ ಆಯ್ತು ಅಂತು ಅಂತ. ಒಂದು ಚೂರೇ ಚೂರು ಕಡಿಮೆ ಆದ್ರೂ ಕೂಡ ದುಃಖ ಆಗ್ತದೆ. ಹಾಗಾಗಿ ನಿರೀಕ್ಷೆ ಮಾಡಬೇಡ. ನಿರೀಕ್ಷಾ ಭಂಗ ಆದಾಗ ತುಂಬಾ ನೋವಾಗ್ತದೆ, ತುಂಬಾ ಕಷ್ಟ ಆಗ್ತದೆ ನಿನಗೆ. ನಿರೀಕ್ಷೆ ಮಾಡಬೇಡ, ಪ್ರಯತ್ನ ಮಾಡು, ಎಫರ್ಟ್ ಇರಲಿ.
ಅದು ಎಕ್ಸ್ಪೆಕ್ಟ್ ಮಾಡಬೇಡ ಏನನ್ನು ಕೂಡ ಅಂತ. ಹಾಗೆ ಆಕ್ಸೆಪ್ಟ್ ಮಾಡು, ಬಂದ ಮೇಲೆ ಫಲ ಬಂದ ಮೇಲೆ ಬಂದಿದ್ದನ್ನು ಸ್ವೀಕಾರ ಮಾಡು. ಇಷ್ಟು ನಾ ಮನಸ್ಥಿತಿ ಇಟ್ಕೊಂಡ್ರೆ ಜೀವನದಲ್ಲಿ ದುಃಖ ನಮ್ಮನ್ನು ಮುಟ್ಟೋದಿಲ್ಲ, ನೋವು ನಮ್ಮನ್ನು ಮುಟ್ಟೋದಿಲ್ಲ. ನಾವು ಯಾವಾಗಲೂ ನಗುನಗ್ತಾ ಇರ್ಬೋದು, ಯಾವಾಗಲೂ ಸಮಾಧಾನವಾಗಿರ್ಬೋದು, ಮತ್ತೆ ಶಕ್ತಿ ಕುಂದದೇ ಇರ್ಬೋದು, ಅಂತಃಶಕ್ತಿ ಕುಂದದೇ ಇರ್ಬೋದು ಯಾವಾಗಲೂ ಕೂಡ. ಯಾಕೆಂದ್ರೆ ಕುಂದಿಸುವ ಸಂಗತಿಗಳು ಇವೆ. ಈ ಚಿಂತೆ ಇದೆಯಲ್ಲ, ಚಿಂತೆ, ಈ ನೋವು, ಈ ವ್ಯಥೆ ಇದೆಯಲ್ಲ, ಇದು ಮನಸ್ಸನ್ನು ಕುಂದಿಸ್ತದೆ ಅಂತ. ಹಾಗಾಗಿ ಎಂದೂ ಕುಂದದ ಮನಸ್ಸು ನಮ್ದಾಗಬೇಕು ಅಂತಂದ್ರೆ ಈ ಫಿಲಾಸಫಿ ನಮ್ದಾಗಬೇಕು. ಅಂತಿಕ್ಕು ಇಂತಿಕ್ಕು ಎಂತಿಕ್ಕು ಏನ ಬೇಡ, ಮುಂದಿನ ಬಗ್ಗೆ ಅಂತಿಕ್ಕು ಇಂತಿಕ್ಕು ಅಂತಿಕ್ಕೋ ಇಂತಿಕ್ಕೋ ಎಂತಿಕ್ಕೋ ಎನ್ನುವ ಒಂದು ಚಿಂತೆಗಳು, ಕಳವಳಗಳು ಅಂತ ಏನು ಬೇಡ, ಬೇಡ ಅದು ಅಂತ. ಚಿಂತಿಸಿ ದೇಹ ಬಡವಕ್ಕೂ ಶಿವನಿರಿಸಿದಂತಿರುವುದೇ ಲೇಸು, ಶಿವ ಶಿವನಿರಿಸಿದಂತಿಹುದೇ ಲೇಸು ಸರ್ವಜ್ಞ ಎಂಬ ವಚನವನ್ನು ನಾವು ಜೀವನದಲ್ಲಿ ಅನುಷ್ಠಾನಕ್ಕೆ ತರಬೇಕು. ನಾವು ಯಾವ ಶತಮಾನದವರಾದ್ರೂ ಪರವಾಗಿಲ್ಲ, ಶಿವ ಸರ್ವಜ್ಞ ಯಾವುದೋ ಹಳೆ ಕಾಲದವನು, ಆದರೆ ಈ ಕಾಲಕ್ಕೆ ಅಷ್ಟೇ ಪ್ರಸ್ತುತ ಅದು ಅಂತ. ಇನ್ನೊಂದು ಐನೂರು ವರ್ಷ ಮುಂದಕ್ಕೆ ಹೋದ್ರು, ಎಂಥ ಯುಗ ಬಂದರು, ಎಂಥ ಆವಿಷ್ಕಾರಗಳಾದರೂ ಈ ವಚನ ಅಷ್ಟೇ ಪ್ರಸ್ತುತ. ಯಾಕೆಂದ್ರೆ ಇದು ಅಂತಃಕರಣದ ಜೊತೆ ವ್ಯವಹಾರ ಮಾಡ್ತಕ್ಕಂಥ ಮಾತು. ಅದು ಯಾವಾಗಲೂ ಇದೆ. ಅಂತಃಕರಣ ಅನ್ನೋದು ಅದು ಈಗ ಹೇಗೋ ಮುಂದೂ ಕೂಡ ಹಾಗೆ, ಹಿಂದೂ ಹಾಗೆ, ಇಂದು ಹಾಗೆ, ಮುಂದೂ ಹಾಗೆ, ಅದರಲ್ಲಿ ಬದಲಾವಣೆ ಅಂತೇನೂ ಇಲ್ಲ. ಹಾಗಾಗಿ ಅಂತಃಕರಣಕ್ಕೆ ಸಂಬಂಧಪಟ್ಟಂತ ಸಂಬಂಧಪಟ್ಟಂತ ಮಾತಾಗಿದ್ರಿಂದ ಈ ಉಪದೇಶವನ್ನು ನಾವು ಇಟ್ಟುಕೊಂಡ್ರೆ ನಿಶ್ಚಿಂತೆಯಿಂದ ಇರ್ಬೋದು, ಸುಖವಾಗಿರ್ಬೋದು. ಏನಪ್ಪ ಬೇಕು ಜೀವನದಲ್ಲಿ? ನಿಶ್ಚಿಂತೆ ಬೇಕು ಅಂತ. ನಿಶ್ಚಿಂತೆ ನಿನ್ನ ಕೈಲೇ ಇದೆಯಲ್ಲ. ಪರಿಸ್ಥಿತಿಗಳೆಲ್ಲ ಬದಲಾಗಿ ನಿಶ್ಚಿಂತೆ ಬರೋದು ಅಂತಿಲ್ಲ. ಏನು ಬಂದರೂ ಕೂಡ ಕ್ಷಣಿಕ ಅದು, ಮತ್ತೇನೋ ಒಂದು ಹೊಸ ಸಮಸ್ಯೆ ಬಂದೇ ಬರ್ತದೆ. ನಾವು ಇರುವಲ್ಲಿವರೆಗೂ ಇವೆಲ್ಲ ಮುಗಿಯುವಂಥದ್ದಲ್ಲ. ಇದು ಮುಗಿದ್ರೆ ಇನ್ನೊಂದು, ಅದು ಮುಗಿದ್ರೆ ಮತ್ತೊಂದು, ಸಣ್ಣದೋ ದೊಡ್ಡದೋ, ಇದೋ ಅದೋ ಇನ್ನೊಂದೋ ಬದಲಾವಣೆ ಇರ್ಬೋದು. ಆದರೆ ಸಮಸ್ಯೆಗಳು ಮುಗಿದು ಎನ್ನುವುದಿಲ್ಲ ಜೀವನದಲ್ಲಿ. ಆದರೆ ಈ ಫಿಲಾಸಫಿ, ಈ ತತ್ವ ಮನಸ್ಸಿಗೆ ಬಂದರೆ ಯಾವ ಸಮಸ್ಯೆ ಬೇಕಾದ್ರೂ ಬರಲಿ, ನಾವು ಶಾಂತವಾಗಿ ಅದನ್ನ ಎದುರಿಸ್ಬೋದು, ಸರಿಯಾದ ಪ್ರತಿಕ್ರಿಯೆ ಮಾಡ್ಬೋದು ಮತ್ತು ಚೆನ್ನಾಗಿ ಬದುಕ್ಬೋದು. ನಮ್ಮ ಸುತ್ತಮುತ್ತ ಒಂದು ಪಾಸಿಟಿವ್ ವೈಬ್. ನಾವು ಚಿಂತೆ ಮಾಡಿ ಸಪ್ಪೆ ಮಾಡಿಕೊಂಡು ಕೂತ್ಕೊಂಡಿದ್ರೆ ಮನೇಲಿ ಎಲ್ರಿಗೂ ಬೇಜಾರಾಗ್ತದೆ. ಈ ಮನೆಯಲ್ಲಿ ಒಬ್ಬ ಮನೆಯ ಯಜಮಾನನೋ ಯಜಮಾನ್ತಿಯೋ ಅಥವಾ ಯಾರೋ ಒಂದು ಮಗನೋ ಚಿಂತಾಕ್ರಾಂತನಾಗಿದ್ರೆ ಇಡೀ ಮನೆ ವಾತಾವರಣ ಹಾಳಾಗ್ತದೆ. ಅದರಿಂದ ನಾವು ಖುಷಿ ಖುಷಿಯಾಗಿದ್ರೆ, ಸಮಸ್ಯೆ ಏನಾದರೂ ಇರಲಿ, ನಾವು ನಗನಗ್ತಾ ಇದ್ರೆ ನಮ್ಮಿಂದ ಉಳಿದವರಿಗೆ ಒಳ್ಳೇದಾಗ್ತದೆ. ಆ ನಗುವನ್ನು ಹರಡ್ತಾ ಇರ್ತೇವೆ ಎಲ್ಲ ಕಡೆಗೂ ನಾವು, ಆ ಸಂತೋಷವನ್ನು ಸಮಾಧಾನವನ್ನು ನಾವು ಹರಡ್ತಾ ಇರ್ತೇವೆ. ಹಾಗಾಗಿ ಆ ಸಮಾಧಾನವನ್ನು ಸರ್ವಜ್ಞ ಉಪದೇಶ ಮಾಡ್ತಾ ಇದ್ದಾನೆ. ಅದು ಯಾರ ಭಿಕ್ಷೆ ಇಲ್ಲ, ನಮ್ಮ ಕೈಲಿರ್ತಕ್ಕಂಥದ್ದು. ಒಂದು ಒಂದು ಅಡ್ಜಸ್ಟ್ಮೆಂಟ್, ಮನಸ್ಸಿನ ಒಂದು ಅಡ್ಜಸ್ಟ್ಮೆಂಟ್ ಅದು. ಅದನ್ನು ಮಾಡಿಕೊಂಡ್ರೆ ನಾವು ಚೆನ್ನಾಗಿರ್ಬೋದು ಎಂಬ ಒಂದು ಸಂದೇಶವನ್ನು ಇಂದಿನ ದಿನ ಸ್ವೀಕಾರ ಮಾಡೋಣ. ಅದು ನಮ್ಮ ಬದುಕನ್ನೇ ಬದಲಿಸಬಹುದು. hareraama.